ನಮಸ್ತೆ ಗೆಳೆಯರೇ, ನಿಮ್ಗೇನಾದ್ರೂ ಯಾವಾಗ್ಲೂ ತೊಡೆ ಸಂದಿಲಿ ಕೆರೆತ ಜಾಸ್ತಿ ಆಗುತ್ತಾ? ಕೈ ಕೆಳಗಡೆನೂ ಕೆರೆತ ಜಾಸ್ತಿ ಬರುತ್ತಾ? ಸೊಂಟದ ಮೇಲೆ ಇಲ್ಲ ತೊಡೆ ಸಂಧಿ ಆಗಿರ್ಬೋದು, ಇಲ್ಲ ಕತ್ತತ್ರ ಆಗಿರ್ಬೋದು, ರೌಂಡ್ ರೌಂಡ್ಗೆ ಕೆಂಪುಗೆ ಕಜ್ಜಿ ತರ ಏನಾದ್ರೂ ಬರುತ್ತಾ? ಹಾಗಾದ್ರೆ ಇದು ಟೀನಿಯಾ ಇನ್ಫೆಕ್ಷನ್ ಆಗಿರ್ಬೋದು. ಟೀನಿಯಾ ಕಾರ್ಪೊರಿಸ್ ಅನ್ನೋದು ಒಂದು ಫಂಗಲ್ ಇನ್ಫೆಕ್ಷನ್ ಆಗಿರುತ್ತೆ. ನೀವೇನಾದ್ರೂ ಸೋಪ್ ಬಳಸ್ತಾ ಇದ್ದೀರಾ? ಹಾಗಾದ್ರೆ ಅದನ್ನ ಮೊದಲು ನಿಲ್ಸಿ. ಈ ಸೋಪ್ ಹಚ್ಚೋದ್ರಿಂದ ಫಂಗಲ್ ಇನ್ಫೆಕ್ಷನ್ ಇರೋ ಸಮಯದಲ್ಲಿ ಕೈ ಮೇಲೆ ಏನಾದ್ರೂ ಫಂಗಲ್ ಇನ್ಫೆಕ್ಷನ್ ಇದ್ರೆ ಅದನ್ನ ತೆಗೆದು ಕತ್ತತ್ರ ಇಟ್ಕೊಂಡ್ರೆ ಕತ್ತತ್ರ ಬರೋದು, ತಿರ್ಗಾ ಕತ್ತತ್ರ ಸೋಪ್ನ ಹಚ್ಚಿ ಕಾಲತ್ರ ಇಟ್ಕೊಂಡ್ರೆ ಕಾಲತ್ರ ಬರೋದು, ಸೊಂಟದ ಹತ್ರ ಇದ್ರೆ ಸೊಂಟದ ಹತ್ರ ಬರೋದು. ಈ ತರ ಈ ಫಂಗಲ್ ಇನ್ಫೆಕ್ಷನ್ ನಮ್ಮ ಬಾಡಿ ತುಂಬಾ ಸ್ಪ್ರೆಡ್ ಆಗುತ್ತೆ. ಏನ್ ಬೇಕಾದ್ರೂ ತಡ್ಕೋಬೋದಪ್ಪ, ಈ ಕೆರೆತ ಒಂದ್ ತಡ್ಕೊಳಕ್ ಆಗಲ್ಲ ಅಂತ ಯಾವಾಗ್ಲೂ ಹೊರ್ತಾ ಇರ್ತೀವಿ. ಈ ಆಫೀಸಿಗೆ ಏನಾದ್ರೂ ಹೋದ್ರೆ ಕೈ ಇಟ್ಟು ನಾವು ಕೆರ್ಕೊಳಕ್ಕೂ ಆಗೋದಿಲ್ಲ. ಆ ಈ ಫಂಗಲ್ ಇನ್ಫೆಕ್ಷನ್ ಬಂದ್ಬಿಟ್ರೆ ನಿಲ್ಲಕ್ಕಾಗಲ್ಲ, ಕೂರಕ್ಕಾಗಲ್ಲ, ಅದೊಂಥರ ಹಿಂಸೆ. ಬೇರೆಯವ್ರ ಬಟ್ಟೆ ಬಳಸ್ತೀರಾ? ಬಟ್ಟೆ ಕರೆಕ್ಟಾಗಿ ಒಗಿತಿಲ್ವಾ? ಬಟ್ಟೆ ಕರೆಕ್ಟಾಗಿ ಒಣಗಿಸ್ತಿಲ್ವಾ? ಇಲ್ಲ ನಿಮ್ಮ ಮನೆಯಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರಾದ್ರೂ ಫಂಗಲ್ ಇನ್ಫೆಕ್ಷನ್ ಇದ್ಯಾ? ಹಾಗಿದ್ರೆ ಇದು ಅವರಿಂದ ನಿಮಗ್ ಬರ್ಬೋದು. ಬಿಸಿಲುಗಾಲದಲ್ಲಿ ಶೆಕೆಯಿಂದ ಫಂಗಲ್ ಇನ್ಫೆಕ್ಷನ್ ಜಾಸ್ತಿ ಆದ್ರೆ, ಮಳೆಗಾಲದಲ್ಲಿ ಬಟ್ಟೆ ಒಣಗ್ದಂಗೆ ಒದ್ದೆ ಬಟ್ಟೆ ಹಾಕೋದ್ರಿಂದ ಫಂಗಲ್ ಇನ್ಫೆಕ್ಷನ್ ಹೆಚ್ಚಾಗ್ಬೋದು. ಈ ಫಂಗಲ್ ಇನ್ಫೆಕ್ಷನ್ ನ ಹೇಗಪ್ಪ ನಿಯಂತ್ರಿಸೋದಂದ್ರೆ, ಬಿಸಿ ನೀರಲ್ಲೇ ಸ್ನಾನ ಮಾಡ್ಬೇಕು, ಮೈಯೆಲ್ಲ ಚೆನ್ನಾಗಿ ಒಣಗಿಸ್ಬೇಕು, ಒಣಗಿರೋ ಬಟ್ಟೆನೆ ಹಾಕೋಬೇಕು, ಬೇರೆಯವ್ರ ಬಟ್ಟೆನ ಒಗಿದ ಹಾಗೆ ಹಾಕೋಬಾರ್ದು. ಟ್ರೀಟ್ಮೆಂಟ್ ಏನಪ್ಪಾ ಅಂದ್ರೆ ಟಾಪಿಕಲ್ ಟ್ರೀಟ್ಮೆಂಟ್ ಅಂತ ಕರಿತೀವಿ. ಮೊದಲು ನಾವು ಇದಕ್ಕೆ ಕ್ಲೋಟ್ರಿಮಜೋಲ್ ಪೌಡರ್ ಅನ್ನ ಬಳಸ್ಬೋದು. ಕ್ರೀಮ್ ಆದ್ರೆ ಲುಲಿಕೋನಜೋಲ್ ಕ್ರೀಮ್ ಅನ್ನ ಬಳಸ್ಬೋದು. ಮಾತ್ರೆಗಳಾದ್ರೆ ಟರ್ಬಿನಾಫೈನ್ ಇಲ್ಲ ಇಟ್ರೋಕೊನಜೋಲ್ ಮಾತ್ರೆಗಳನ್ನ ಕೂಡ ಬಳಸ್ಬೋದು. ಆದ್ರೆ ಈ ಮಾತ್ರೆಗಳನ್ನ ತಗೊಳಕ್ ಮುಂಚೆ ದಯವಿಟ್ಟು ನೀವು ಡರ್ಮಟಾಲಜಿಸ್ಟ್ ನ ಒಂದ್ಸತಿ ಕನ್ಸಲ್ಟ್ ಮಾಡ್ಬೇಕು. ಸಲಹೆ ಏನಂದ್ರೆ, ಯಾವಾಗ್ಲೇ ಆಗ್ಲಿ ನೀವು ಫಂಗಲ್ ಇನ್ಫೆಕ್ಷನ್ ಪೌಡರ್ನ ಬಳಸ್ಬೇಕಾದ್ರೆ ಬೆಳಗ್ಗೆ ಹೊತ್ತು ಬಿಸಿ ನೀರಲ್ಲಿ ಸ್ನಾನ ಮಾಡಿ ಮೈಯೆಲ್ಲ ಒಣಗಿಸಿ ಒಂದು ಚೂರು ನೀರಿರಬಾರ್ದು. ತದನಂತರ ನೀವು ಫಂಗಲ್ ಪೌಡರ್ನ ಎಲ್ಲೆಲ್ಲಿ ಇನ್ಫೆಕ್ಷನ್ ಆಗಿದೆಯೋ ಅಲ್ಲಿ ಹಾಕೋಬಹುದು ಕೆಲ್ಸಕ್ಕೆ ಹೋಗಕ್ ಮುಂಚೆ. ಕ್ರೀಮ್ನ ರಾತ್ರಿ ಬಂದ ನಂತರ ಮಲ್ಗೋಕ್ ಮುಂಚೆ ಹಚ್ಕೊಂಡು ಮಲ್ಕೋಬೇಕು. ಆದ್ರೆ ನೆನ್ಪಿರ್ಲಿ, ಯಾವತ್ತೇ ಆಗ್ಲಿ ಈ ಟ್ಯಾಬ್ಲೆಟ್ಸ್ನ ಮಧ್ಯದಲ್ಲೇ ನಿಲ್ಲಿಸಬಾರ್ದು, ಕಂಪ್ಲೀಟ್ ಆಗೇ ತಗೋಬೇಕು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ. ಧನ್ಯವಾದಗಳು.